ಒಂದು ಸಹೋದರಿ ಇದರೊಳಗೆ ಎಡಗಡೆ ಪರಿಶುದ್ಧಾತ್ಮನ ಹೇಳುತ್ತಿದ್ದಾನೆ, ಎರಡು ಸಾವಿರದ ಹನ್ನೊಂದನೆಯ ಇಸುವಿಯಿಂದ ನಿನ್ನ ದಾಂಪತ್ಯ ಜೀವಿತದಲ್ಲಿ ಭಯಂಕರವಾದಂಥ ಹೋರಾಟದ ಓ ಒಂದು ಬಿರುಗಾಳಿ ಬೀಸಿ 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 ನಿನ್ ಹೇಳ್ತಾ ಇದ್ದ, ದೇವರೇ ನನ್ನ ಜೊತೆ ನೀನು ಮಾತನಾಡಿ ನನ್ನ ಕುಟುಂಬವನ್ನ ನೀನು ಸರಿಪಡಿಸಿದ್ರೆ ನಾನು ಅನೇಕರಿಗೆ ಆಶೀರ್ವಾದವಾಗಿ ನಿಲ್ತೇನೆ. ಇದರೊಳಗೆ ಹಂಸ ಅನ್ನೋರು, ಈ ಕಡೆ ಹಂಸ ಅನ್ನೋರು ಇದ್ರು, ಈ ಎಡಗಡೆ ಹಂಸ ಅನ್ನೋರು ಯಾರಿದ್ದಾರೆ? ಹಂಸ ಔಷಧನಲ ಹಂಸ ರಗಡಬ ರಿಬಾನ ಹಂತನಲ ಹತರಬ. ಈ ಹಂಸ ಅನ್ನುವಂಥ ಈ ಸಹೋದರಿಯ ಹೆಸರು ದೇವರ ಅಂಗೈಗಳಲ್ಲಿ ಬರೆದು ನೀನು ಮಾಡಿದಂಥ ಕೆಲವೊಂದು ಪ್ರಾರ್ಥನೆಯನ್ನ ಇವತ್ತು ಪರಿಶುದ್ಧ ಆತ್ಮನು ರಿವೀಲ್ ಮಾಡಿ ಹೊರಗಡೆ ಪ್ರಕಟಪಡಿಸ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೆ, ದೇವರೇ ನನ್ನ ಜೊತೆಯಲ್ಲಿ ನೀನು ಮಾತನಾಡಬೇಕಪ್ಪ, ನೀನ್ ನನ್ನೊಂದಿಗಿದೆಯಾ ಅನ್ನೋದನ್ನ ಅನೇಕರ ಅರ್ಥಕೊಳ್ಬೇಕು ದೇವರೇ. ನಾನು ಬದುಕಬಾರ್ದು, ಈ ಸೇವೆ ಇರಲಿಲ್ಲ ಅಂದಿದ್ರೆ ನಾನು ಬದುಕ್ತಾ ಇರಲಿಲ್ಲ. ಈ ಹುಡುಗ ನಾನು ಇದ್ರೊಳಗೆ ನೋಡ್ತಾ ಇದ್ದೀನಿ, ಜಾಯ್ ಅನ್ನುವಂಥ ಒಂದು ಒಂದು ಹುಡುಗನ ಮೇಲೆ, ಜಾಯ್ ಅನ್ನುವಂಥ ಒಂದು ಹುಡುಗನ ಮೇಲೆ ಅವನೊಳಗಿರುವಂಥ ಅಭಿಷೇಕ ನಿನ್ನನ್ನ ಮರಣದ ಒಳಗೆ ಹೋಗದಂತೆ ತಡೆದು ನಿಲ್ಲಿಸೋದನ್ನ ನೋಡ್ತಾ ಇದ್ದೇನೆ. ರಕ ಬರಗ ಶದರಗ ನಮನ ಸಿಯಂತೆ. ನಿಮ್ಮ ಮಗನ, ನಿಮ್ಮ ಮಗ ಜಾಯ್, ಅವನೊಳಗಿರುವಂಥ ಒಂದು ಅಭಿಷೇಕ ನಿಮ್ಮಿಬ್ಬರೊಳಗು ಸಂದರ್ಭಗಳಲ್ಲಿ ನೀವು ಬೇರೆ ಆಗ ಹೋಗಬೇಕು, ಜೊತೆಗಿರಬಾರ್ದು ಅನ್ನುವಂಥ ಪರಿಸ್ಥಿತಿಯನ್ನ ಸೈತಾನ್ ತಂದು ನಿಂತಾಗಲೂ ನಿಮ್ಮ ಬಂಧದಲ್ಲಿ ನಿಂತಂತ ಒಂದು ಮಗುವಿನ ಅಭಿಷೇಕ, ಆ ಜಾಯೊಳಗಿರುವಂಥ ಆ ಅನಾಯಿಂಟಿಂಗ್ ಈ ಸಂಬಂಧವನ್ನ ದೇವರಾಗೆ ಹಿಡಿದು ಇದರ ಒಳಗೆ ನಿಲ್ಲಿಸಿರೋದನ್ನ ನೋಡ್ತಾ ಇದ್ದೇನೆ. ಕುಟುಂಬವಾಗಿ ನೀವು ಪಟ್ಟಂತ ಕೆಲವೊಂದು ನಾಚಿಕೆಗೆ ಬದಲಾಗಿ, ಅವಮಾನಕ್ಕೆ ಬದಲಾಗಿ, ಬೂದಿಯ ಅನುಭವಗಳಿಗೆ ಬದಲಾಗಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೆಯ ಇಸುವಿ ಆಗಸ್ಟ್ ಹದಿನೈದರಿಂದ ಮುಂದೆ ನಡೆಯುವಾಗ ನಿನ್ನ ಭವಿಷ್ಯದೊಳಗೊಂದು ಮಹಿಮೆಯಾದ ಕಾರ್ಯ, ಸೇವೆಯೊಳಗೊಂದು ಮಹಿಮೆಯಾದ ಕಾರ್ಯ, ಅದ್ಭುತದ ಚಲನವನ್ನು ದೇವರು ಮಾಡ್ಲಿಕ್ಕಿದ್ದಾನೆ. ಓ ರಬಗ ಶದನ ಹಂಸನ ಲಬೌ ರಿಕಮನ in the mighty name of Jesus. ಈ ಹಂಸವನ ಪ್ರಾಣ ಆತ್ಮ ಶರೀರವನ್ನ ತೆಗೆದಾಕಲಿಕ್ಕೆ, ಓ ಈ ಭೂಲೋಕ ಯಾತ್ರೆಯನ್ನ ಮುಗಿಸಿ ಬಿಡ್ಲಿಕ್ಕೆ ಈಕೆಯ ಮೇಲೆ ಹೂಡಲ್ಪಟ್ಟಂತ ಸೈತಾನನ ಅಗ್ನಿಯ ಬಾಣಗಳನ್ನ ಇವತ್ತು ಯೇಸುವಿನ ನಾಮದಲ್ಲಿ ಸಭೆಯಾಗಿ ನಾವು ಬಂಧಿಸ್ತಾ ಇದ್ದೇವೆ. ರಾಕಾತರಬ ಮನಸ್ಥಿತಿಯಲ್ಲಿ ಸಿಸ್ಟರ್ ನಾನು ನೋಡ್ರಿ, ಆ ಜಾಯನ್ನ ಅನೇಕರ ಯೋಹಾನನ ಹಾಗೆ ಅನೇಕರು ಅವನ ಜನನದಿಂದ ಸಂತೋಷ ಹೊಂದಿಕೊಳ್ಳುವ ಹಾಗೆ, ಅನೇಕರು ಅವನ ಜನನದಿಂದ ಅವನ ಸ್ತೋತ್ರ, ಅವನ ಬೆಳವಣಿಗೆಯಿಂದ ಆಶೀರ್ವಾದ ಹೊಂದಿಕೊಳ್ಳುವ ಹಾಗೆ ಕುಟುಂಬವನ್ನು ಆಶೀರ್ವಾದಿಸ್ತಾ ಇದ್ದೇವೆ. In the mighty name of Jesus we pray. Amen. ಎಲ್ಲರ ಕರಗಳ ಎತ್ತಿ. ಹಲ್ಲೆಲೂಯಾ. ಸುಂದರನೇ, ಅತಿಶಯನೇ, ಮಹೋನ್ನತನೇ, ನನ್ ಪ್ರಿಯನೇ. ಕರಗಳ ಚಾಚು. ಸುಂದರನೇ, ಅತಿಶಯನೇ, ಓ ಮಹೋನ್ನತ ಶಬರಕಾಚರವ ನನ್ ಪ್ರಿಯನೇ. ಎಲ್ಲ ಹೇಳಿ ಸುಂದರನೇ, ಸುಂದರ.